ರಾಮಸಾಗರದ ಚಂದ್ರಮ್ಮ ಅಂತೇಳಿ ನಮ್ಮ ಸೋದರಿ ಡಾಕ್ಟರ್ ನಿರ್ಲಕ್ಷ್ಯದಿಂದ ಅವರೇನೋ ಸಾವನ್ನಪ್ಪಿದ್ರು. ತಾಯಿ ಮತ್ತು ಮಗು, ಅವರಿಗೆ ನ್ಯಾಯ ಸಿಗ್ಬೇಕು, ಆಮೇಲೆ ಆ ಕುಟುಂಬಕ್ಕೆ ಪರಿಹಾರ ಸಿಗ್ಬೇಕು. ಆ ನಿರ್ಲಕ್ಷ್ಯ ವಹಿಸಿದಂತ ಅಯೋಗ್ಯ ಡಾಕ್ಟರ್ಗೆ ಸೇವೆಯಿಂದ ತೆಗೆದಾಕ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮಾನ್ಯ ಆರೋಗ್ಯ ಸಚಿವರಾದಂತ ದಿನೇಶ್ ಗುಂಡೂರಾವ್ ಸಾಹೇಬ್ರೆ, ಇಂಥ ಅಧಿಕಾರಿಗಳು ಇರೋದ್ರಿಂದ ಏನು ನಿಮಗೆ ಕೆಟ್ಟ ಹೆಸರು ಬರುತ್ತೆ. ಆದಷ್ಟು ಬೇಗ ಇವರನ್ನ ನೀವು ಸೇವೆಯಿಂದ ತೆಗೆದಾಕ್ಬೇಕು ಅಂತ ಹೇಳಿ ನಾನು ಆರೋಗ್ಯ ಸಚಿವರಾದಂತ ದಿನೇಶ್ ಗುಂಡೂರಾವ್ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ. ಡಾಕ್ಟರ್ ರವಿ, ನಿನಗೆ ಮನುಷ್ಯತ್ವ ಐತೇನಪ್ಪ? ನಿನಗೆ ಡಾಕ್ಟರ್ಗಳಿಗೆ ನಾವು ದೇವರು ಅಂತ ಹೇಳ್ತೀವಿ, ನೀನು ಯಮನಾಗಿ ಬಂದಿದ್ಯಾ ನೀನು? ನಿನ್ನಂತ ಡಾಕ್ಟರ್ ಇರೋದಕ್ಕಿಂತ ಏನು ಯಾವ್ದಾದ್ರೂ ಹಾಳುಬಾವಿಗೆ ಬೀಳು ಅಂತ ಹೇಳ್ತೇವೆ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಏನು ಒಂದು ಬಡವ್ರ ಮಕ್ಕಳು ಅಂದ್ರೆ ಅಷ್ಟೊಂದು ನಿರ್ಲಕ್ಷ್ಯ ನಿಮ್ಗೆ ಡಾಕ್ಟರ್ಗೆ. ಇವತ್ತು ನೀವು ನಿಮ್ಮ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ದೊಡ್ಡ ದೊಡ್ಡ ಹಗರಣಗಳಿದಾವೆ. ನೀವು ಇಲ್ಲಿ ಡಾಕ್ಟರ್ ಸರ್ಕಾರಿ ಸಂಬಳ ತಗೊಂತೀರಿ, ಎರಡನೇದು ಹೋಗಿ ಪ್ರೈವೇಟ್ ಆಸ್ಪತ್ರೆಗಳನ್ನ ತೆಗಿತೀರಿ. ಆಮೇಲೆ ಅಲ್ಲಿ ಇರೋಂಥ ಸರಿಯಾಗಿ ಔಷಧಿಗಳು ಇಲ್ಲ ಅಂತೇಳಿ ಹೊರಗಡೆ ನೀವು ಮೆಡಿಕಲ್ ಶಾಪ್ಗೆ ಟೈಅಪ್ ಆಗಿದ್ದೀರಾ. ನೀವು ನಿಮಗೆ ಆ ಕಮಿಷನ್ ಬರುತ್ತಿರೋದ್ರಿಂದ ಯಾವ ರೀತಿ ಮಾಡ್ತಾ ಇದ್ರಿ. ನಿಮಗೆ ಒಂದು ಗೊತ್ತಿರಲಿ ಸರ್ಕಾರಿ ವೈದ್ಯರುಗಳೇ, ನಿಮಗೆ ನಿಮ್ಮ ಹತ್ರ ಏನಾದ್ರೂ ಸರಿಯಾಗಿ ಔಷಧಿ ವ್ಯವಸ್ಥೆ ಇಲ್ಲ ಅಂದ್ರೆ ನೀವೇ ಚೀಟಿ ಬರ್ದು ಕೊಡ್ತಾ ಇದ್ರಲ್ಲ, ನೀವೇ ದುಡ್ಡು ಕೊಡ್ಬೇಕು. ಅದು ಒಂದು ಸಂವಿಧಾನ ಅಲ್ಲ, ಇದು ಸಂವಿಧಾನದಲ್ಲಿ ಕೂಡ ಇದೆ. ನೀವೇನು ಹೊರಗಡೆ ಬರ್ಕೊಡ್ತೀರಲ್ಲ, ನಮ್ಮ ಹತ್ರ ಔಷಧಿ ಇಲ್ಲ, ಔಷಧಿ ಇಲ್ಲ ಹೊರಗಡೆ ಹೋಗಿ ಅಂತ, ನೀವೇ ಔಷಧಿಗೆ ಆ ರೊಕ್ಕ ಕೊಡ್ಬೇಕಾಗುತ್ತೆ. ನಿಮ್ಮ ಹತ್ರ ಔಷಧಿ ಇಲ್ಲ ಅಂತ ಬಂದ್ರೆ ಸಂಬಂಧಪಟ್ಟ ಅಧಿಕಾರಿಗೆ ಹೇಳ್ರಿ, ಸಂಬಂಧಪಟ್ಟ ಸಚಿವರನ್ನ ಹೇಳ್ರಿ. ಅದನ್ನು ಬಿಟ್ಟು ನೀವು ಬರ್ಕೊಡ್ತೀರಾ? ಒಂದ್ ದಿವಸ ಓಕೆ, ಒಂದ್ ದಿವಸ ಬರ್ಕೊಟ್ರೆ ಓಕೆ, ದಿನನಿತ್ಯ ಅದನ್ನೇ ಬರ್ಕೊಡ್ತಾ ಇದ್ದೀರಾ ಅಂದ್ರೆ ನೀವು ಕೂಡ ಶಾಮೀಲಾಗಿದ್ದೀರಾ ಒಂದು ಮೆಡಿಕಲ್ ಶಾಪ್ಗಳಿಗೆ ಅಂತ ಹೇಳಿ ಸಂದರ್ಭ ಹೇಳ್ತಾ ಇದ್ದೀನಿ. ಎಲ್ಲಿವರೆಗೂ ಈ ಹುಡುಗಿಗೆ ನ್ಯಾಯ ಸಿಗೋದಿಲ್ಲ, ಆ ಕುಟುಂಬಕ್ಕೆ ನ್ಯಾಯ ಸಿಗೋದಿಲ್ಲ, ಅಲ್ಲಿವರೆಗೂ ನಮ್ಮ ನಿರಂತರವಾಗಿ ಹೋರಾಟ ಮಾಡ್ಬೇಕಾಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. DH ಅವರು ಇಲ್ಲಿಗೆ ಬರ್ಬೇಕು, ಇಲ್ಲಿಗೆ ಬಂದು ನಮ್ಮ ಮನವಿ ತಗೋಬೇಕು. ಆ ಸಂಬಂಧಪಟ್ಟ ಅಯೋಗ್ಯ ಆ ಡಾಕ್ಟರ್ ಇದ್ದಾನಲ್ಲ, ಅವನನ್ನ ಸರಿಯಾದ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಸಂದರ್ಭ ಹೇಳ್ತಾ ಇದ್ದೇನೆ. ಜೈ ಭೀಮ್, ಜೈ ಜವಾನ್, ಜೈ ಕಿಸಾನ್.